ನೋಡಿ ಇವತ್ತು ಹುಬ್ಳಿಯಲ್ಲಿ ನಡೆದಿರ್ತಕ್ಕಂಥ ಎರಡು ಗನಗೌರ ಹತ್ಯೆಗಳನ್ನು ನಾವು ನೋಡಿದ್ದೇವೆ ನ್ಯಾಯ ಎರಡು ಆಗಿರಲಿ ಕಾಲೇಜ್ ಕ್ಯಾಂಪಸ್ನಲ್ಲಿ ಹೋಗಿ ಇವತ್ತು ಬರ್ಬರವಾಗಿ ಹತ್ಯೆ ಮಾಡಿರ್ತಕ್ಕಂಥ ಸಂಗತಿ ಇಡೀ ಜಗದ್ ಜಾರಾಗಿರ್ತಕ್ಕಂಥದ್ದು ಎರಡನೇದು ಮೊನ್ನೆ ಕೆಲದ ಮೂರ್ನಾಲ್ಕು ದಿವಸದಿಂದ ನಡೆದಿರ್ತಕ್ಕಂಥ ಅಂಜಲಿ ಅಂಬಿಯರ್ ಅವರ ಹತ್ಯೆ ಒಂದು ಕಾಲೇಜ್ ಕ್ಯಾಂಪಸ್ನಲ್ಲಿ ಆಗುತ್ತಾ ಎರಡನೇ ಹತ್ಯೆ ಅವ್ರ ಮನೆಯಲ್ಲೇ ಹೋಗಿ ಮನೆಯಲ್ಲೇ ಹೊಡೆಬರ್ತಕ್ಕಂಥದ್ದನ್ನು ನೋ ಈಗಾಗಲೇ ನೋಡಿದ್ದೇವೆ ನಾವು ಇವತ್ತು ಈ ರೀತಿಯಾದಂಥ ಘಟನಾವಳಿಗಳು ಯಾವ ಹುಬ್ಬಳ್ಳಿ ಧಾರವಾಡ ಒಂದು ವಾಣಿಜ್ಯ ನಗರ ಸಾಂಸ್ಕೃತಿಕ ನಗರ ಅಂತಕ್ಕಂಥ ಹೆಮ್ಮೆ ಎಂದು ಹೇಳುವಂಥದ್ದಿತ್ತು ಇವತ್ತು ಭಾಳ ದುರ್ದೈವ ಮತ್ತು ಖೇದದಿಂದ ಹೇಳೋದಾಗ್ತಾ ಇದೆ ಇವತ್ತು ಒಂದು ಕೊಲೆಗಡೆಗರ ನಗರ ಅಂತಕ್ಕಂಥ ಹಣೆಪಟ್ಟಿಯನ್ನು ಎಲ್ಲಿ ಕಟ್ಕೊಂತಿತ್ತು ಅಂತಕ್ಕಂಥ ಇವತ್ತು ಒಂದು ಹಂತದಲ್ಲಿ ಇವತ್ತು ಆಗ್ತಾ ಇದ್ದೀವಿ ಇವತ್ತು ಹೀಗಾಗಿ ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ ಇಲಾಖೆಯವರು ಇದ್ರ ಬಗ್ಗೆ ತಕ್ಷಣ ಕ್ರಮ ಕೈಗೊಳ್ಬೇಕಾಗಿತ್ತು ಅಂಜಲಿ ವಿಷಯದಲ್ಲಿ ನಂಗೆ ಇಲಾಖೆ ಭಾಳ ಸಂಪೂರ್ಣವಾಗಿ ಫೇಲೋರ್ ಆಗಿದೆ ಇವತ್ತು ಈ ರೀತಿಯಾದಂಥ ಸಂದರ್ಭ ನಡೆದಾಗ ಅವರ ಅಜ್ಜಿ ಮತ್ತು ಅವರ ಸಿಸ್ಟರ್ ಅವ್ರ ತಂಗಿ ಕೂಡ ಹೋಗಿ ಸ್ಟೇಷನಲ್ಲಿ ಹೇಳಿ ಆದಮೇಲೆ ಕೂಡ ಪೊಲೀಸರ ಕ್ರಮ ಕೈಗೊಳ್ಳಲಾರದ ಕಾರಣಕ್ಕಾಗಿ ಇವತ್ತು ಹತ್ಯೆ ಆಗಿದೆ ಇವತ್ತು ಬಹುಶಃ ಅವತ್ತೇನಾದರೂ ಅವ್ರು ಕರೆಸಿ ಮಾತಾಡಿ ಟೈಟ್ ಮಾಡಿದ್ರು ಅಂತಂದರೆ ಈ ಹತ್ಯೆ ಹಾಕಿರಲಿಲ್ಲ ಡೆಫಿನೆಟ್ಲಿ ಅನ್ಸುತ್ತೆ ಈ ಹತ್ಯೆ ನಿಜವಾಗ್ಲೂ ಕೂಡ ಹಾಕಿರಲಿಲ್ಲ ಇವತ್ತು ಪೊಲೀಸರ ಒಂದು ನಿಷ್ಕ್ರಿಯತೆಯಿಂದ ವೈಫಲ್ಯದಿಂದ ಇವತ್ತು ಈ ಸಮಸ್ಯೆಯನ್ನು ತಂದು ಓದ್ಕೊಂಡಂಥದನ್ನು ಆಗಿದೆ ನಾನು ಸಲತೀನಿ ಅದರ ಜೊತೆಗೆ ಅಲ್ಲಿ ಆಗಲಿ ಧಾರವಾಡದಲ್ಲಾಗಲಿ ಇವತ್ತು ಡ್ರಗ್ಸ್ ಮಾಫಿಯಾ ಅಂತಕ್ಕಂಥದ್ದು ಒಂದು ದೊಡ್ಡ ದಂಧೆಯಾಗಿ ಇವತ್ತು ಬೆಳೀತಾ ಇರೋದನ್ನು ನಾವು ನೋಡಿದ್ದೇವೆ ಇದಕ್ಕೆ ಇಲಾಖೆಗಳು ನಾರ್ಕೋಟಿಕ್ಸ್ ಅಂತಕ್ಕಂಥ ಡಿಪಾರ್ಟ್ಮೆಂಟ ಇದೆ ಇದರಲ್ಲಿ ಇದೆ ಇವತ್ತು ಅವ್ರು ಏನು ಮಾಡ್ತಾ ಇದ್ದಾರೆ ಡಿಪಾರ್ಟ್ಮೆಂಟ್ನವ್ರು ಏನು ಇದ್ರ ಬಗ್ಗೆ ತಲೆ ಕೆಚ್ಕೊಳ್ತಾರೋ ಇಲ್ಲೋ ಈ ಡ್ರಗ್ಸ್ಗಳನ್ನು ಈ ಗಾಂಜಾಗಳನ್ನು ನಿಷೇಧ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೋ ಇಲ್ಲೋ ಇವೆಲ್ಲವೂ ಕೂಡ ಇವತ್ತು ಯಕ್ಷ ಪ್ರಶ್ನೆಯಾಗಿ ಕಾಡ್ತರ್ತಕ್ಕಂಥ ಸಂಗತಿಗಳನ್ನ ನಾವು ನೋಡಿದ್ದೇವೆ ಹೀಗಾಗಿ ಸರ್ಕಾರ ಇನ್ನಾದರೂ ಎಚ್ಚೆತ್ಕೊಳ್ಬೇಕು ಅದ್ರ ಬಗ್ಗೆ ಕ್ರಮವನ್ನು ಆಗಬೇಕು ಇವತ್ತು ನಾವು ಅರೆಸ್ಟ್ ಮಾಡ್ತೀವಿ ಹಿಡಿತೀವಿ ಕಾನೂನಿನ ಪ್ರಕಾರ ಒಂದಿಷ್ಟು ಆಗುತ್ತೆ ಮತ್ತು ಮೇಲ್ಮೆಗೆ ಬರ್ತಾರೆ ಇವತ್ತು ಗಾಂಜಾ ಕೇಸ್ಗಳನ್ನು ಮಾಡಿ ಕೆ ಜಿ ಮ್ಯಾಗ್ ಸಿಕ್ಕು ಒಂಬೈನೂರು ಕೆ ಒಂಬೈನೂರು ಗ್ರಾಮದ್ದು ನೀವು ಎಫ್ ಐ ಆರ್ನಲ್ಲಿ ತೋರಿಸುವಂಥ ಪ್ರಯತ್ನ ಮಾಡ್ತೀವಿ ಈ ರೀತಿಯಾದಂಥ ಘಟನಾವಳಿಗಳನ್ನು ಮಾಡೋದರಿಂದ ಭಾಳಷ್ಟು ಸಮಸ್ಯೆಗಳು ಹುಬ್ಲೀಲಾಗ್ತದವು ಪೊಲೀಸ್ ಇಲಾಖೆ ಕಟ್ಟುನಿಟ್ಟಾಗಿ ಜಾರಿ ವಹಿಸಬೇಕು ಯಾವುದೇ ರೀತಿಯಾದಂಥ ಸಮಸ್ಯೆಗಳಾಗೋ ರೀತಿಯಲ್ಲಿ ಈ ಗಾಂಜಾ ಮತ್ತು ಡ್ರಗ್ಸ್ ಹಾವಳಿಯನ್ನು ಸಂಪೂರ್ಣವಾಗಿ ನಿಲ್ಲಿಸಿದ ಕರೆ ಹಾಕಿದ್ರೆ ಈ ರೀತಿಯಾದಂಥ ಘಟನಾವಳಿಗಳು ಕೂಡ ತರಲಿಕ್ಕೆ ಸಾಧ್ಯತೆ ಪೊಲೀಸ್ ಇಲಾಖೆ ಖದರ್ ಏನಿದೆ ಅನ್ನೋಂಥದನ್ನು ಅದನ್ನು ತೋರಿಸುವಂಥದ್ದು ಆಗಬೇಕು ಇವತ್ತು ರೌಡಿಗಳನ್ನಾಗಲಿ ಕುಡಿ ರೌಡಿಗಳನ್ನಾಗಲಿ ಈ ರೀತಿ ಮಾಡ್ತಕ್ಕಂಥದ್ದನ್ನ ಎಲ್ಲರೂ ಗುರುತಿಸಿ ಏನು ನೀವು ಬಿಗಿ ಬಂದೋಬಸ್ತ್ ಮಾಡಿದರೆ ಇವೆಲ್ಲವೂ ಕೂಡ ಆಟೋಮೆಟಿಕ್ಲಿ ಬಂದಾಗ ಹೇಗೆ ಸರ್ಕಾರ ಇದರಲ್ಲಿ ಎಚ್ಚೆತ್ತುಕೊಳ್ಬೇಕು ಗೃಹ ಇಲಾಖೆ ಸನ್ಮಾನ್ಯ ಗೃಹ ಸಚಿವರು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ನೀವು ಸರಿಯಾಗಿ ಪ್ಯಾಕೇಜ್ ಕ್ಲಾಸ್ ತೊಗೊಂಡ್ರೆ ನಾವೆಲ್ಲವೂ ಕೂಡ ಮುಂದಿನ ದಿನಮಾನಗಳಲ್ಲಿ ಮನೆಗಳಲ್ಲಿ ಸಹಬದಿಗೆ ತರಲಿಕ್ಕೆ ಕಾರಣ ಆಗ್ತವೆ ಅದ್ರ ಜೊತೆಗೆ ನಾನು ಒಬ್ಬ ಜನಪ್ರತಿನಿಧಿಯಾಗಿ ಈ ಭಾಗದಲ್ಲಿ ಒಂದು ಆಂದೋಲನವನ್ನು ಕೂಡ ನಾವು ತೆಗೆದುಕೊಳ್ಬೇಕಂತ ಮಾಡಿದ್ದೇವೆ ಡ್ರಗ್ಸ್ ಮುಕ್ತ ನಗರವನ್ನು ಮಾಡೋ ಮುಖಾಂತರ ಅಪರಾಧ ಮುಕ್ತ ನಗರ ಹೇಳಿ ಜೂನ್ ನಾಲ್ಕನೇ ತಾರೀಖು ಆನ್ವರ್ಟ್ಸ್ ನಾವು ಒಂದು ಆಂದೋಲನವನ್ನು ಇಡೀ ಹುಬ್ಬಳ್ಳಿಯಲ್ಲಿ ತೋರಿಸುವಂಥ ನಿಧಾನೆ ಇದರಲ್ಲಿ ಅದರಲ್ಲಿ ಎಲ್ಲ ಸಂಘ ಸಂಸ್ಥೆಗಳಿರಲಿ ಈ ರಿಸ್ಪೆಕ್ಟಿವ್ ಆಫ್ ಆಲ್ ಪಾರ್ಟಿ ಎಲ್ಲ ಯುವಕರಲ್ಲಿ ಕೂಡ ಇವತ್ತು ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಕಾಲೇಜ್ ಕ್ಯಾಂಪಸ್ಗಳಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಸಮಾಜದ ಗಣ್ಯರನ್ನು ಕೂಡ ಇದರಲ್ಲಿ ಇನ್ವಾಲ್ವ್ಮೆಂಟ್ ಬೇಕು ಮಠಾಧೀಶನ ಇನ್ವಾಲ್ವ್ಮೆಂಟ್ ಆಗಬೇಕು ಈ ರೀತಿ ಎಲ್ಲರೂ ಸೇರಿಸ್ಕೊಂಡು ಮುಂದಿನ ದಿನಮಾನಗಳಲ್ಲಿ ಮನೆಗಳಲ್ಲಿ ಹುಬ್ಳಿಯನ್ನು ಮತ್ತೆ ಯಾವ ಮೆರಗದಲ್ಲಿ ಇತ್ತು ಆ ಮೆರಿಗೆಗೆ ತರ್ತಕ್ಕಂಥ ಪ್ರಯತ್ನ ನಾವೆಲ್ಲರೂ ಕೂಡ ಮಾಡುವಂಥ ವಿನಂತಿ